ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ PRIYASUNIL. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಹಾಗೆ ನೀವು ಆಲ್ರೆಡಿ ತಮ್ಲೈನ್ ಕೂಡ ನೋಡಿದ್ದೀರಾ. ಮೂರು ಒಂದು ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಏನಿವೆ, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಒಂದು ಅನ್ನಭಾಗ್ಯ ಆಗಿರ್ಬೋದು, ಹಾಗೆ ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಬರ್ತಿದೆ. ಹಾಗೆ ಈ 5 ಗ್ಯಾರಂಟಿಗಳಲ್ಲಿ ಒಂದು 3 ಗ್ಯಾರಂಟಿಗಳನ್ನ ಏನು ಬಡವರಿಗೆ ಅಂತ ಹೇಳ್ಬಿಟ್ಟು 2000 ರೂಪಾಯಿ ಹಣ ತುಂಬ ಜನಕ್ಕೆ ಹೆಲ್ಪ್ ಆಗ್ತಿತ್ತು ಅಂತಲೇ ನೋಡ್ಬೋದು. ಹಾಗೆಯೇ ಈ 5 ಗ್ಯಾರಂಟಿಗಳಲ್ಲಿ 3 ಗ್ಯಾರಂಟಿಗಳನ್ನು ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಯಾಕೆ ಈ ಥರ ಹೇಳ್ತಿದ್ದಾರೆ? ಇನ್ಮೇಲೆ ಗೃಹಲಕ್ಷ್ಮಿ ಒಂದು ಹಣ ಬರಲ್ವಂತೆ, ಹಾಗೆ ಒಂದು 3 ಯೋಜನೆಗಳನ್ನು ಬಂದ್ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು ನೀವು ಆಲ್ರೆಡಿ ತಮ್ಲೈನಲ್ಲಿ ಕೂಡ ನೋಡಿದ್ದೀರ. ಬರೋದೇ ಇಲ್ವಂತೆ ಅಂತ ಹೇಳ್ಬಿಟ್ಟು ಎಲ್ಲರ ಮೈಂಡಲ್ಲೂ ಕೂಡ ಫಿಕ್ಸ್ ಆಗಿಬಿಟ್ಟಿದೆ. ತುಂಬಾ ಅಂದರೆ ತುಂಬಾ ಬಡವ್ರಿಗೆ ಇದರಿಂದ ಹೆಲ್ಪ್ ಆಗ್ತಿತ್ತು ಅಂತಲೇ ನೋಡ್ಬೋದು. ಒಂದು ಸ್ಕೂಲ್ ಫೀಸ್ ಆಗಿರ್ಬೋದು, ಇನ್ನೊಂದು ಕಡೆ ಒಂದು ರೇಷನ್ಗಾಗಿರ್ಬೋದು, ಮನೆ ಬಾಡಿಗೆ ಕಟ್ಟೋದಕ್ಕಾಗಿರ್ಬೋದು. ಒಂದು ವರ್ಷದಲ್ಲಿ ಮಿನಿಮಮ್ ಒಂದು ತಿಂಗಳಿಗೆ 2000 ರೂಪಾಯಿ ಅಂದರೆ ಒಂದು 10 ತಿಂಗಳಿಗೆ 20,000 ರೂಪಾಯಿಗಳು ನಿಮಗೆ ಬಂದಿರಬೇಕು. ಸೊ ಬಂದಿರುತ್ತೆ, ಎಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಹಾಗೆಯೇ ಇವಾಗ ಕೇಂದ್ರದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಬರಲಿಲ್ಲ ಅಂದರೆ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಎಲ್ಲ ಯೋಜನೆಗಳು ಸ್ಟಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿರೋದು ನಿಮಗೂ ಕೂಡ ಗೊತ್ತಿರುತ್ತೆ. ಹಾಗೆಯೇ ಮುಂಚೆನೇ ಲೋಕಸಭಾ ಚುನಾವಣೆಯ ಮುಂಚೆನೇ ಒಂದು DK Shivakumar sir ಮತ್ತು ಒಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದರು, ಡೌಟು, ನಾವು ಕೇಂದ್ರದಲ್ಲಿ ಏನಾದರೂ ಬರಲಿಲ್ಲ ಅಂದರೆ ಡೌಟು ಅಂತ ಹೇಳ್ಬಿಟ್ಟು ಹೇಳಿದರು ಅಂತೆ. ಸೊ ಯಾವ ಯಾವ ಒಂದು ಯೋಜನೆಯನ್ನು ಬಂದ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ, ಯಾಕೆ ಬಂದ್ ಮಾಡಲಿಕ್ಕೆ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ನಾವಿಲ್ಲಿ ಮೊದಲಿಗೆ ನೋಡೋದಾದ್ರೆ ಕಾಂಗ್ರೆಸ್ ಶಾಸಕರಿಂದಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವ್ರಿಗೆ ಒತ್ತಾಯ ಮಾಡ್ತಿದ್ದಾರೆ, ಒಂದು 3 ಯೋಜನೆಗಳನ್ನ ಬಂದ್ ಮಾಡಲೇಬೇಕು ನೀವು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಿದ್ದಾರಂತೆ. ಅದು ಯಾವ ಯಾವ ಯೋಜನೆ ಆಗಿರುತ್ತೆ ಅಂದರೆ, ಮೊದಲಿಗೆ gruhalakshmiyojane. ಅಂದರೆ gruhalakshmiyojane ಮೇಲೆ ನಮ್ಗೇನು 2000 ರೂಪಾಯಿ ಬರ್ತಿದೆ ಅದನ್ನು ನೀವು ಕ್ಯಾನ್ಸಲ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಶಾಸಕರಿಂದನೇ ಒಂದು ಒತ್ತಾಯ ಮಾಡ್ತಿದ್ದಾರಂತೆ. ಹಾಗೆ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು ತುಂಬಾ ಅದ್ರ ಬಗ್ಗೆ ಕೂಡ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಒಂದು ಸ್ಕೂಲ್ ಬಸ್ ಆಗಿರ್ಬೋದು, ಯಾವುದೇ ಒಂದು ರಶ್ ಆಗಿರುತ್ತೆ, ಅದನ್ನು ಕೂಡ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಉಚಿತ ಬಸ್ ಪ್ರಯಾಣವನ್ನು ಬಂದ್ ಮಾಡಬೇಕು, ಮತ್ತು ಶಕ್ತಿ ಯೋಜನೆಯನ್ನು ಕೂಡ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು 3 ಯೋಜನೆಗಳನ್ನು ಬಂದ್ ಮಾಡಲೇಬೇಕು. ನಾವು ಎಷ್ಟು ಒಂದು 9 ಸ್ಥಾನ ಸಿಕ್ಕಿದೆ ನಮಗೆ, ನಾವು ಅಂದ್ಕೊಂಡಿದ್ದು 20 ಸ್ಥಾನ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಜನಗಳು ನಮಗೆ ಮೋಸ ಮಾಡಿಬಿಟ್ರು. ಅಂದರೆ ಎಲ್ಲ ಜನಗಳು ನಮಗೆ ಮೋಸ ಮಾಡಲಿಲ್ಲ, ಎಲ್ಲ ಮಹಿಳೆಯರು ನಮಗೆ ಮೋಸ ಮಾಡಲಿಲ್ಲ, ಕೆಲವೊಬ್ಬರು ನಮಗೆ ಮೋಸ ಮಾಡಿಬಿಟ್ರು. ನಾವು ಎಲ್ಲರಿಗೂ ಕೂಡ ಕರ್ನಾಟಕದ APL ಆಗಿರ್ಬೋದು, BPL ಆಗಿರ್ಬೋದು, ಎಲ್ಲ ಒಂದು ಎಲ್ಲರಿಗೂ ಕೂಡ ಒಂದು 2000 ರೂಪಾಯಿ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು, ಒಂದು ಶಕ್ತಿ ಯೋಜನೆ ಮತ್ತು ಒಂದು ಏನು ಯುವ ನಿಧಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಹಾಗೆಯೇ ಫ್ರೀ ಬಸ್ ಯೋಜನೆ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಂದು ಆಗೋ ಥರನೇ ಒಂದು ಜಾರಿ ತಂದಿದ್ವಿ, ಯೋಜನೆಗಳನ್ನು ಜಾರಿ ತಂದಿದ್ವಿ. ಹಾಗೆಯೇ ಜಾರಿ ತಂದಿದ್ರೂ ಕೂಡ ನಮಗೆ ಜನಗಳು ಜಾಸ್ತಿ ರೆಸ್ಪಾನ್ಸ್ ಮಾಡಿಲ್ಲ ಅಂದಮೇಲೆ ಈ ಒಂದು 3 ಯೋಜನೆಗಳನ್ನು ನಾವು ನಿಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು ಒತ್ತಾಯವನ್ನು ಮಾಡ್ತಿದ್ದಾರಂತೆ. ಸೊ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಬೇಕು. ಹಾಗೆಯೇ ಈ 5 ಗ್ಯಾರಂಟಿಗಳಲ್ಲಿ ಇನ್ನೂ ಅದರ ಜೊತೆಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಕೇಂದ್ರದಲ್ಲಿ ಕಾಂಗ್ರೆಸ್ ಏನಾದರೂ ಬಂದರೆ ನೆಕ್ಸ್ಟ್ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ಕಾರ್ಡ್ಗಳನ್ನು ಕೂಡ ಕೊಟ್ಟಿದ್ವಿ. ಆದರೂ ಕೂಡ ನಮಗೆ 9 ಸ್ಥಾನ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ತಿದ್ದಾರೆ ಶಾಸಕರು. ತುಂಬಾ ಅಂದರೆ ತುಂಬಾ ಒತ್ತಾಯ ಮಾಡ್ತಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವ್ರಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ. ಸೊ ಇವಾಗ ಮತ್ತೆ ಚೊಂಬು ಕೊಟ್ಟವ್ರಿಗೆ ಓಟನ್ನು ಹಾಕಿದ್ದಾರೆ. ಅನ್ನ, ಹಣ, ನೀರು ಎಲ್ಲವನ್ನ ಕೊಟ್ಟಿದ್ದೇವೆ ನಾವು ಕಾಂಗ್ರೆಸ್ಸಿಂದ, ಎಲ್ಲವನ್ನ ಕೊಟ್ಟಿದ್ರು ಕೂಡ ನಮಗೆ ಏಟನ್ನ ಕೊಟ್ಟಿದ್ದಾರೆ ಜನಗಳು ಅಂತ ಹೇಳ್ಬಿಟ್ಟು ಎಲ್ಲ ಜನಗಳೆಲ್ಲ ಇಂತಿಷ್ಟು ಜನರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಎಲ್ಲ ಜನಗಳಂತ ಹೇಳಿಲ್ಲ, ಇಷ್ಟು ಓಟ್ ಬಂದಿದೆ ನಮಗೆ, ಇನ್ನೂ ಅಷ್ಟು ಓಟ್ ಬಂದಿದ್ದಿದ್ರೆ ನಾವು ಮೇಲಕ್ಕೆತ್ತಿದ್ವಿ. ನಾವು ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡಿದ್ವಿ, ಎಲ್ರಿಗೂ ಕೂಡ ಒಂದು ಯೋಜನೆಯನ್ನು ನೀಡಿದ್ವಿ, ಗ್ಯಾರಂಟಿ ಯೋಜನೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಕೂಡ ಮಹಾಲಕ್ಷ್ಮಿ ಯೋಜನೆಯನ್ನು ಕೂಡ ಒಂದು ನೀಡದ ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದೊಂದು ತಿಂಗಳಿಗೆ 8,300 ರೂಗಳನ್ನು ನೀಡದ. ಜೊತೆಗೆ ಸುಮಾರು ಅಂದರೆ ಒಂದು ಬಡವರಾಗಿರ್ಬೋದು, ಸುಮಾರು ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದರಿಂದ ಒಂದು ವರ್ಷಕ್ಕೆ 1 ಲಕ್ಷ, ಹಾಗೆಯೇ ಒಂದು ಕುಟುಂಬದಲ್ಲಿ ಒಂದು ಫ್ಯಾಮಿಲಿಯಲ್ಲಿ ಒಬ್ಬರಿಗೆ, ಒಂದು ಮಹಿಳೆಯರಿಗೆ, ಒಬ್ಬ ಮಹಿಳೆಗೆ 1 ಲಕ್ಷ, ತಿಂಗಳಿಗೆ 8,300 ರೂಗಳನ್ನು ಕೊಡದ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಗ್ಯಾರಂಟಿ ಕಾರ್ಡ್ ಅನ್ನೋ ಥರ ಕೊಟ್ಟಿದ್ವಿ. ಆದರೂ ಕೂಡ ನಮಗೆ 9 ಸ್ಥಾನ ಬಂದಿದೆ. ಈ ಥರ ಒಂದು ಯೋಜನೆಯನ್ನು ಕೊಡೋದ್ರ ಬದಲು ನಾವು ಬಡವರಿಗೆ ಹೆಲ್ಪ್ ಮಾಡಿದ್ರೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರದ ಒಂದು ಶಾಸಕರು ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಅಂದರೆ ಒತ್ತಾಯ ಮಾಡ್ತಿದ್ದಾರೆ, ಸಿದ್ದರಾಮಯ್ಯ ಸರ್ ಅವ್ರಿಗೆ ಒತ್ತಾಯ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಅದಕ್ಕೆ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನೋಡೋಣ. ಗೃಹಲಕ್ಷ್ಮಿ ಯೋಜನೆ ಮೇಲೆ ಒಂದು 2,000 ರೂಪಾಯಿ ಹಣವನ್ನು ಕೊಟ್ವಿ, ಅದರಲ್ಲೂ ಕೂಡ ಬಡವ್ರಿಗೆ ಅಂತ ಹೇಳ್ಬಿಟ್ಟು ತುಂಬಾ ಹೆಲ್ಪ್ ಆಯಿತು. ಬಡವರು ಶ್ರೀಮಂತರು ಅಂತ ಹೇಳ್ಬಿಟ್ಟು ನೋಡಲಿಲ್ಲ, ಎಲ್ರಿಗೂ ಕೂಡ ಸಮಾನವಾಗಿ ಒಂದು BPL ಆಗಿರ್ಬೋದು, APL ಆಗಿರ್ಬೋದು, ಎಲ್ರಿಗೂ ಕೂಡ ಕೊಟ್ವಿ, ಸಮಾನವಾಗಿ ಕೊಟ್ವಿ. ಹಾಗೆ ಗೃಹಜ್ಯೋತಿ ಆಗಿರ್ಬೋದು, ಗೃಹಜ್ಯೋತಿ ಅಂದರೆ ಕರೆಂಟ್ ಬಿಲ್ ಯೋಜನೆಯನ್ನು ನಾವು ಕೊಟ್ವಿ. ಆದರೆ ಆ ಕರೆಂಟ್ ಬಿಲ್ ಜಾಸ್ತಿ ಬರ್ತಿತ್ತು, ಬಡವ್ರಿಗೆ ಕಟ್ಟೋಕ್ಕೆ ಆಗ್ತಿರ್ಲಿಲ್ಲ, ಸುಮಾರು ಜನಕ್ಕೆ ಕಟ್ಟೋಕ್ಕೆ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ತುಂಬಾ ಒಂದು ಉಪಯೋಗ ಆಯಿತು, ಸಹಾಯ ಆಯಿತು ಅದರಿಂದ. ಹಾಗೆಯೇ ಅದನ್ನು ಕೂಡ ಒಂದು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರಂತೆ. ಹಾಗೆಯೇ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಒಂದು ಶಕ್ತಿ ಯೋಜನೆ, 3 ಯೋಜನೆಗಳನ್ನು ಬಂದ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರಂತೆ. ಸೊ ಅದು ಈ ಕಾಂಗ್ರೆಸ್ ಸರ್ಕಾರದ ಶಾಸಕರೆಲ್ಲ ಈ ಥರ ಹೇಳಿದಾರಂತೆ. ಆದರೆ ಮುಖ್ಯಮಂತ್ರಿ ಅಂದರೆ CM Siddaramaiah sir ಅವರು ಏನು ಹೇಳಿದ್ದಾರೆ ಅಂದರೆ, ಒಂದು 3-4 ದಿನಗಳ ಟೈಮ್ ತಗೊಂಡು ನಾನು ಮುಂದೆ ಹೇಳ್ತೀನಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು, ಈ ಯೋಜನೆಗಳನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕಾ ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡಬೇಕಾ ಬಂದ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ಹೇಳಿದಾರಂತೆ. ಸೊ ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾರೆ ಈ 3 ಯೋಜನೆಗಳನ್ನು ಸ್ಟಾಪ್ ಮಾಡ್ತಾರಾ, ಇಲ್ಲ ಒಂದು 5 ಯೋಜನೆಗಳನ್ನು ಏನು ಕೊಡ್ತಿದ್ದಾರೆ, 5 ಗ್ಯಾರಂಟಿಗಳನ್ನು, ಈ ಇಷ್ಟು ಗ್ಯಾರಂಟಿಗಳನ್ನು ಬಂದ್ ಮಾಡ್ತಾರಾ, ಸ್ಟಾಪ್ ಮಾಡ್ತಾರಾ, ಇಲ್ಲ ಅಂದರೆ ಈ 5 ಗ್ಯಾರಂಟಿಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಾರಾ ಅಂತ ಹೇಳ್ಬಿಟ್ಟು ಕಾದು ನೋಡಬೇಕಾಗಿದೆ. ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕಾದು ನೋಡಬೇಕಾಗಿದೆ. ಹಾಗೆ ಈ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಎಲ್ಲ ಯೋಜನೆಗಳು ಒಂದು ಎಲ್ಪ್ ಆಗ್ತಿದೆ ನಮಗೆ ಬೇಕು ಅನ್ನೋರು ಇದ್ದಾರೆ. ಹಾಗೆ ಈ ಬಿಟ್ಟಿ ಭಾಗ್ಯ ಏನಕ್ಕೆ ಬೇಕು, ನಮಗೆ ಬೇಕಾಗಿಲ್ಲ, ಎಲ್ಲವನ್ನ ಸ್ಟಾಪ್ ಮಾಡಿ ಅನ್ನೋರು ಇದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಒಂದು ಯೋಜನೆಗಳನ್ನು ಮುಂದುವರ್ಸ್ಕೊಂಡು ಹೋದರೆ ತುಂಬ ಜನ ಬಡವ್ರಿಗೆ ಎಲ್ಪ್ ಆಗುತ್ತೆ ಅಂತಲೇ ಒಂದು ಹೇಳ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಒಂದು ಅಭಿಪ್ರಾಯವನ್ನು ಎಲ್ಲ ಕಡೆ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಅದರಿಂದ 2000 ಸಿಗ್ತಿದೆ, ಎಲ್ಲ ಒಂದು ಯೋಜನೆಯಿಂದ ಎಲ್ಪ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಬಡವರು ತುಂಬಾ ಅಂದರೆ ತುಂಬಾ ಬಡವರು ಕೂಡ ಇದ್ದಾರೆ. ಅಂಥವ್ರು ನಮಗೆ ಎಲ್ಪ್ ಆಗ್ತಿದೆ, ನಿಲ್ಲಿಸಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಕೆಲವೊಬ್ರು ಏನು ಮಾಡ್ತಿದ್ದಾರೆ, ನಮಗೆ ಬೇಡ, ಆ ಥರ ಒಂದು ಭಾಗ್ಯ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಹಾಗೆ ನಿಮ್ಮ ಅಭಿಪ್ರಾಯ ಏನಾಗಿದೆ, ಬೇಕೋ ಬೇಡವೋ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ನೀವು ಕೂಡ ತಿಳಿಸೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಹಾಲ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕನ್ನು ಕೊಡಿ.